ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to my channel, amazing YouTube channel. ಇವತ್ತಿನ ರೆಸಿಪಿ Hurulikalu huli. ಇದಕ್ಕೆ ಏನು ಬೇಕು ಅಂತ ಕ್ವಿಕ್ಕಾಗಿ ನೋಡ್ಕೊಳ್ಳೋಣ. ಮೆಣಸು ಅರ್ಧ ಸ್ಪೂನು, ಮತ್ತು ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಒಂದು 5ರಿಂದ 6 Guntur menasinakayi, ಒಂದು ಹಿಡಿ ತೆಂಗಿನಕಾಯಿ, ಮತ್ತು ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಇಲ್ಲಿ 2 ಟೊಮೆಟೊ ತೊಗೊಂಡಿದ್ದೀನಿ. ಹುಳಿ ಆಗಿರೋದ್ರಿಂದ ಸ್ವಲ್ಪ ಹುಳಿ ಹುಳಿಯಾಗಿ ನಾವು ತಿಂತೀವಿ. ಮತ್ತು ಒಂದು ಗೋಲಿಗಾತ್ರದಷ್ಟು ಹುಣಸೆಹಣ್ಣು. ಇದಕ್ಕೆ ಮಸಾಲೆ ಪೌಡ್ರ್ ಏನೇನು ಬೇಕು ಅಂತಂದರೆ, ಧನಿಯಾ ಪೌಡ್ರು 1.5 ಸ್ಪೂನು, Chicken masala powder 1 spoon, ಅರ್ಧ ಸ್ಪೂನ್ ಖಾರದ ಪುಡಿ, ಒಂದು ಚಿಟಿಕೆಯಷ್ಟು ಅರಿಶಿನ. ಆಯಿಲ್ ಹಾಕಿದ್ದೀನಿ. ಆಯಿಲ್ ಹಾಕಿ ಈ ಮಸಾಲೆ ಹೆಂಗೆ ಫ್ರೈ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬಿಡೋಣ. ಬೆಳ್ಳುಳ್ಳಿ ಮತ್ತು ಚಕ್ಕೆ, ಲವಂಗ, ಈರುಳ್ಳಿ ಎಲ್ಲ ಹಾಕಿ, ಮೆಣಸು ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿನೂ ನಾನು ಇವಾಗಲೇ ಹಾಕ್ತಾಯಿದ್ದೀನಿ, ಒಂದು ಮೆಣಸಿನ್ಕಾಯಿ, ಬ್ಯಾಡಿಗೆ Guntur menasinakayi, ಈರುಳ್ಳಿ, ಇದನ್ನೆಲ್ಲ ಲೈಟಾಗಿ ಫ್ರೈ ಮಾಡೋಣ. ಮಸಾಲೆ ಎಷ್ಟು ಫ್ರೈ ಮಾಡ್ತೀವೋ ಅಷ್ಟು ಫ್ಲೇವರ್ ಚೆನ್ನಾಗಿ ಬರುತ್ತೆ. ನಾನು ಇಷ್ಟು ಮಾತ್ರ ಇವಾಗ ಫ್ರೈ ಮಾಡ್ಕೊತೀನಿ. ಲೈಟಾಗಿ ಇದು ಫ್ರೈ ಆದಾಗೆ ಜೊತೆಗೆ 2 ಟೊಮೆಟೊನ ಹಾಕ್ತಾಯಿದ್ದೀನಿ. ಟೊಮೆಟೊ ಎಷ್ಟು ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿ ರಸ ಬಿಟ್ಕೊಳ್ಳುತ್ತೆ, ಫ್ಲೇವರ್ ಬಿಟ್ಕೊಳ್ಳುತ್ತೆ. ಮತ್ತು ಹಸಿ ಹಸಿದಾಗಿ ಹಂಗಂಗೆ ಒಂದೆರಡು ನಿಮಿಷ ಫ್ರೈ ಮಾಡೋದಲ್ಲ, ನೀಟಾಗಿ ಟೊಮೆಟೊ ಗೊತ್ತಾಗತ್ತೆ ಅದು ಫ್ರೈ ಆದಮೇಲೆ ಅದ್ರ ಮೇಲೆ ಸಿಪ್ಪೆ ಎಲ್ಲ ಬಿಟ್ಕೊಂಡಿರುತ್ತೆ. ಸೊ ಸಾಫ್ಟ್ ಆಗುತ್ತೆ, ಅಲ್ಲಿವರೆಗೂ ಫ್ರೈ ಮಾಡಿ. ಹಂಗಂತ ಸೀದಿಸ್ಬಿಡ್ಬೇಡಿ, ಮಸಾಲೆ ಯಾವತ್ತಿದ್ರೂ ಲೋ ಫ್ಲೇಮಲ್ಲಿ ಫ್ರೈ ಮಾಡಿ. ಇವಾಗ ನಾನು ತೆಂಗಿನಕಾಯಿನ ಮಿಕ್ಕಿದ್ದು Gasagase ಏನಿದೆ ಅದು ಹಾಕ್ತಾಯಿದ್ದೀನಿ. ಆವಾಗಲೇ ಹಾಕಿದ್ದಿದ್ರೆ ಇದನ್ನು ಫುಲ್ಲು ಸೀದೋಗ್ಬಿಟ್ಟಿರೋದು, ಚಿಟಪಟ ಚಿಟಪಟ ಅಂದ್ಬಿಟ್ಟೆಲ್ಲ ಆಚೆ ಬಿದ್ದೋಗ್ಬಿಟ್ಟಿರೋದು. ಇವಾಗ ಹಾಕಿದ್ರೆ ಅಷ್ಟೊಂದು ನಿಮಗೆ ವೇಸ್ಟ್ ಆಗಲ್ಲ. ಮತ್ತು ಇವಾಗ ಫ್ಲೇವರ್ಗೂ ಬಿಟ್ಕೊಳ್ಳುತ್ತೆ ಚೆನ್ನಾಗಿ. ಇವಾಗ ಏನಿದೆ ಸ್ಪೈಸಸ್ ಏನು ಪೌಡ್ರಸ್ ಏನಿದೆ, Chicken masala powder, ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನ ಏನಿದೆ ಇದನ್ನು ಹಾಕ್ಬಿಟ್ಟು ಆಲ್ರೆಡಿ ಗ್ಯಾಸ್ ಆಫ್ ಮಾಡ್ಕೊಂಬಿಡಿ ನೀವು. ಆ ಬಿಸಿ ಏನಿದೆ ಇವಾಗ ಮಸಾಲೆ ಫ್ರೈ ಮಾಡಿರ್ತೀರಲ್ಲ, ಅದೇ ಬಿಸಿಲಿ ಸುಮ್ಮನೆ ಹಾಗೆ ಒಂದೆರಡು ಸತಿ ಫ್ರೈ ಮಾಡಿ ಇದಕ್ಕೊಂದು ಕೊತ್ತಂಬರಿ ಹಾಕ್ಬಿಟ್ಟು ಇದನ್ನು ರುಬ್ಕೊಳ್ಳೋಣ. ಹೆಂಗೆ ಮಾಡೋದಂದರೆ, ಒಂದು ಕುಕ್ಕರಲ್ಲಿ 1 ಸ್ಪೂನಷ್ಟು ನಾನು ಆಯಿಲ್ ಹಾಕಿದ್ದೀನಿ. ಇದಕ್ಕೆ ಸಾಸಿವೆ ಒಂಚೂರು ಚಿಟಪಟ ಅಂತಂದಮೇಲೆ ಕರ್ಬೇವಿನ ಸೊಪ್ಪು ಹಾಕಿದ್ಮೇಲೆ ಒಂದು ಅರ್ಧ ಈರುಳ್ಳಿ, ಚಿಕ್ಕ ಈರುಳ್ಳಿದ ಒಂದು ಅರ್ಧ ಈರುಳ್ಳಿ ಒಗ್ಗರಣೆ ಹಾಕ್ತಾಯಿದ್ದೀನಿ.
ಇದು ತುಂಬ ಒಳ್ಳೆಯದು, ಬಾಣಂತಿಯರಿಗೂ ತುಂಬ ಒಳ್ಳೆಯದು. ಎಲ್ಲ ಯಾಕೆಂದರೆ ಕೋಲ್ಡ್ ಅವರಿಗೆ ಹೀಟ್ ಐಟಮ್ ಕೊಡಬೇಕು. ಹುರುಳಿಕಾಳು ಹೀಟು ಕೋಲ್ಡ್ ಟೈಮಲ್ಲೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ. ಡಯಟ್ ಕಾನ್ಷಿಯಸ್ ಇರೋರಿಗೆಲ್ಲ ಮೊಳಕೆ ಕಟ್ಟಿದ್ದಲ್ಲಿ ಮಾಡಿರೋ ಸಾಂಬಾರ್ಸು ಆ್ಯಕ್ಚುಲಿ ಅವರೆಲ್ಲ ಹಂಗಂಗೆ ತಿಂತಾರೆ. ನಾನಿವಾಗ ಅರಿಶಿನ ಮತ್ತು ಅಚ್ಕಾರದ ಪುಡಿ ಎಲ್ಲ 1 ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ ಫ್ಲೇವರ್ಗೆ. ಇವಾಗ ಏನು ಮೊಳಕೆ ಕಟ್ಟಿರೋದು ಕಾಳಿದೆ ಅದನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೊತೀನಿ. ಮೊಳಕೆ ಹೇಗೆ ಕಟ್ಟೋದು ಅಂತ ಗೊತ್ತಿಲ್ಲ ಅಂತಂದರೆ ಇದನ್ನ ಆ್ಯಕ್ಚುಲಿ ಈ ಮೊಳಕೆ ಬೇರೆ ಕಾಳೆಲ್ಲ ಒಂದೇ ದಿನದಲ್ಲಿ ಬಂದುಬಿಡುತ್ತೆ, ಬಟ್ ಈ ಮೊಳಕೆ ಕಾಳು ಸ್ವಲ್ಪ ಟೈಮ್ ತೊಗೊಳುತ್ತೆ. ಇದು ಗಟ್ಟಿ ಜಾಸ್ತಿ, ಅದಕ್ಕೆ ಒಂದಿನ ಪೂರ್ತಿ ನೆನೆಸ್ಬೇಕು. ಒಂದಿನ ಪೂರ್ತಿ ನೆನೆಸಿದ ಮೇಲೆ ನೀವು ನೆಕ್ಸ್ಟ್ ದಿನ ಏರು ಹೋಗದಿರೋದು ಒಂದು ಬಟ್ಟೆಲೋ ಬಾಕ್ಸಲ್ಲೋ ನೀಟಾಗಿ ಮುಚ್ಚಿಡಿ. ಸೊ ನೀಟಾಗಿ ಮೊಳಕೆ ಬರುತ್ತೆ. ಮೊಳಕೆ ಬರೋದಕ್ಕೆ ಆಲ್ಮೋಸ್ಟ್ ಒಂದಿನ ತೊಗೋಬೋದು. ನಾನು 3 ಡೇಸ್ ಪ್ರೋಸೆಸ್ ಮಾಡಿದೆ. ಎಲ್ಲೆಲ್ಲೋ ಆಚೆ ಎಲ್ಲ ತೊಗೊಳ್ಳೋ ಬದಲು ಈ ಸತಿ ನಾನೇ ಮಾಡೋಣ, ನಾನು ಯಾವಾಗಲೂ ಆಚೆ ತೊಗೊಳ್ತಿದ್ದೆ, ಈ ಸತಿ ನಾನೇ ಮಾಡೋಣ ಅಂತ ಮಾಡಿದ್ದೀನಿ. ಈ ಮೊಳಕೆ ಕಾಳನ್ನ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ಫ್ರೈ ಮಾಡಾದಮೇಲೆ ಏನಿದೆ ಇದು ಮಸಾಲೆನ ಹಾಕ್ಬಿಟ್ಟು ರುಬ್ಬಿರೋ ಮಸಾಲೆ ಹಾಕಿ ಒಂದೆರಡು ನಿಮಿಷ ಬಾಡಿಸೋಣ. ಅದರದ್ದು ಫ್ಲೇವರು ಮಸಾಲೆ ಕಾಳಿಗೆ ಹಿಡ್ಕೋಬೇಕು ಸ್ವಲ್ಪ. ಇವಾಗ ಏನು ಮಸಾಲೆ ಇರೋ ಮಿಕ್ಸಿಲಲ್ಲಿರುವಂಥದ್ದು ಮಸಾಲೆ ಇದೆಯಲ್ಲ, ಅದಕ್ಕೆ ಒಂಚೂರು ನೀರು ಹಾಕ್ಕೊಂಡು ಅದನ್ನು ಹಾಕ್ಕೊಳ್ತಾ ಇದ್ದೀನಿ ನಾನಿವಾಗ. ನೋಡಿ ನಿಮ್ಮ ಕನ್ಸಿಸ್ಟೆನ್ಸಿ, ಕೆಲವ್ರು ಗಟ್ಟಿ ತಿಂತಾರೆ, ಕೆಲವ್ರು ತೆಳ್ಳಗೆ ತಿಂತಾರೆ, ಕೆಲವ್ರು ಸಾರು ಕುಡಿಯೋರು ಇರ್ತಾರೆ, ಸೊ ಅವ್ರು ತೆಳ್ಳಗೆ ಮಾಡ್ಕೊತಾರೆ. ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿಲಿ ಬೇಕೋ ಅಷ್ಟು ಹಾಕ್ಕೊಂಡು ನೀರು ಹಾಕ್ಕೊಳ್ಳಿ ಮತ್ತು ಉಪ್ಪು ಚೆಕ್ ಮಾಡ್ಕೊಳ್ಳಿ. ನಾವು ಆವಾಗಲೇ ಮೊಳಕೆ ಕಾಳು ಫ್ರೈ ಮಾಡೋವಾಗ ಸ್ವಲ್ಪ ಹಾಕ್ಕೊಂಡಿದ್ವಿ. ಇವಾಗ ಮಸಾಲೆ ಹಾಕ್ಕೊಂಡ್ಮೇಲೆ ಎಷ್ಟು ಬೇಕೋ ಅಷ್ಟು ನೋಡಿ ಫ್ರೈ ಮಾಡ್ಕೊಳ್ಳಿ, ಉಪ್ಪು ಹಾಕ್ಕೊಳ್ಳಿ. ಇವಾಗ ಇದನ್ನು 3 ವಿಷಿಲ್ ತರಿಸ್ಕೊಳ್ಳೋಣ. 3 ವಿಸಿಲ್ ಬಂದಾದಮೇಲೆ ಸಾರಾಗಿದೆ ಅಂತ ಅರ್ಥ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಡಿಫ್ರೆಂಟ್ ಡಿಫ್ರೆಂಟ್ ವ್ಲಾಗ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಎಲ್ಲ ಥರ ವೀಡಿಯೋಸು ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗೆ ಯಾವ್ದಾದ್ರು ಸಜೆಷನ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ.